ಇಷ್ಟು ದಿವಸ ಕಿಚ್ಚಿಟ್ಕೊಂಡಿದ್ವಿ, ಇನ್ಮೇಲೆ ಕಿಚ್ಚು ಉರಿತಾ ಇದೆ. ಕುಲದಲ್ಲಿ ಕೀಳ್ಯಾವುದೋ ಕಿಚ್ಚು ಅಬ್ರಕ ಡಬ್ರ ಮಾಡುತ್ತೆ. ಕುಲದಲ್ಲಿ ಕೀಳಾವುದೋ ರೀಲ್ಸ್ ಮಾಡೋರೆಲ್ಲ, ಕೀಳಾಕಾಡೋರೆಲ್ಲ ಬಂದು ಕುಲದಲ್ಲಿ ಕೀಳಾವುದೋ ಮೂವಿ ನೋಡ್ಬೇಕು. ಸಖತ್ತಾಗಿದೆ, ಸೂಪರ್ ಆಗಿದೆ. Thank you ಅಣ್ಣ. ಸೂಪರ್ ಆಗಿತ್ತು. ರೀಲ್ಸ್ ಮಾಡೋರೆಲ್ಲ ಕೀಳಾಗಿ ನೋಡೋರು ಇಲ್ಲಿ ಬಂದು ನೋಡ್ಬೇಕು. ಸೂಪರ್ ಆಗಿ ಕದರಾಗೈತೆ. ರೀಲ್ಸ್ ಮಾಡೋರ್ಗೆ ಏನು ಬರಲ್ಲ, ಏನಿಲ್ಲ, 30 ಸೆಕೆಂಡ್ ಏನೋ ರೀಲ್ಸ್ ಮಾಡ್ತಾರಂತ. ಇಲ್ಲಿ ಬಂದು ನೋಡಿದ್ರೆ ಅವ್ರ ಕದರೇ ಸೂಪರ್ ಆಗೈತೆ. ಕದರ್ ನೋಡಿದ್ರೆ ಒಳ್ಳೆ ಗಾಡ್ ಫಾದರ್ ತರ ಐತೆ, ಸಖತ್ತಾಗೈತೆ ಅಣ್ಣ. ಅದು ನನ್ನನ್ನ ನಾನ್ ಬೆಳ್ಳಿ ತೆರೆ ಮೇಲೆ ನೋಡಿದ್ದು ಸೂಪರ್, ಕಳೆದೋಗ್ಬಿಟ್ಟೆ. ಅಯ್ಯೋ, ಅಬ್ರಕ ಡಬ್ರ, ಕುಲದಲ್ಲಿ ಕೀಳಾವುದು ಅಬ್ರ ಮಸ್ತಾಗಿತ್ತು, ಕದಾರಾಗಿತ್ತು, ಸೂಪರ್ ಆಗಿತ್ತು ಕಣಣ. ಕಿರಿಕ್ ಮಾಡೋರೆಲ್ಲ ಬಂದು, ರೀಲ್ಸ್ ಮಾಡೋರೆಲ್ಲ, ಕೀಳಾಗ್ ಕಾಣೋರೆಲ್ಲ ಬಂದು ಕುಲದಲ್ಲಿ ಕೀಳಾವುದು ಮೂವಿ ನೋಡ್ಬೇಕು. ಸಾಕಾತಾಗಿತ್ತು ಕಣ. ಮೊದ್ಲೇ ನಾವು ಉಪ್ಪಿ ಬಾಸು ಗೊತ್ತಲ್ಲಣ್ಣ, ನಾವು ಮೊದ್ಲೇ ನಾವು ಸರಿ ಇಲ್ಲ, ನಾವು ಕಚಡಗಳು, ನಾವು ಸರಿ ಇಲ್ಲ, ನನ್ ಕಚಡ ನನ್ ಮಗ, ಅರ್ಕ ನನ್ ಮಗ, ತಿರ್ಪೆ ನನ್ ಮಗ, ದರಿದ್ರ ನನ್ ಮಗ ಅಂತ ಏನ್ ಬೇಕಾದ್ರೆ ಅನ್ಕೋಬಹುದು. ಆದ್ರೆ ಮೂವಿಯಲ್ಲಿ ನೋಡಿದಾಗ ನೋಡೋದು ಗೊತ್ತಾಗುತ್ತೆ ನಮ್ ಕದರು. ಸೂಪರ್ ಆಗಿತ್ತು ಅಣ್ಣ. ನಿಮ್ ಜೊತೆ ಬಂದವರು ಸಖತ್ತಾಗಿ ಅಕ್ಕ ನೀನಾ ನೀನಾ ಅಂತ ಹೇಳ್ತಾವ್ರೆ. ನಮ್ಮನ್ನ ನಾವೇ ಇದ್ರಲ್ಲಿ ನೋಡ್ಕೊಳ್ಳೋವಾಗ ಒಂಥರ ಕಣ್ಣಲ್ಲಿ ನೀರ್ ಬರೋ ತರ ಆಗುತ್ತೆ. ನಮ್ದು ಇಷ್ಟೇನ ವ್ಯಾಲ್ಯೂ, ಇಲ್ಲೇನಾ ನಮ್ದು ಇಷ್ಟೇನ ಮೊಬೈಲ್ ಎಲ್ಲ ಮುಗಿಯುತ್ತೆ ಅಂತಂದಾಗ ನಾವ್ ಬೆಳ್ಳಿ ತೆರೆ ಮೇಲೆ ಬರುತ್ತಲ್ಲ ಅದು ಫೀಲೇ ಬೇರೆ. ಸಖತ್ತಾಗಿತ್ತು ಅಣ್ಣ. Thank you. ಆಗುತ್ತಣ್ಣ, ದೊಡ್ಡವರು ನಮ್ಗೆ ಯಾಕೆ ಬೇಕಣ್ಣ, ದೊಡ್ಡವ್ರ ಮನೆ ಸುದ್ದಿ ನಮ್ಗೆ ಯಾಕೆ ಬೇಕಣ್ಣ, ನಮ್ಗೊಂದ್ ಚಾನ್ಸ್ ಕೊಟ್ಟವ್ರೆ, ಹಿಂಗಾಗ್ಬಾರ್ದಾಗಿತ್ತು, ಆಗೋಯ್ತು, ಆಗದೆಲ್ಲ ಒಳ್ಳೇದಕ್ಕೆ ಅಣ್ಣ, ಅಷ್ಟೇನೆ ಅಲ್ವಾ? ಆಗೋದೆಲ್ಲ ಒಳ್ಳೇದಕ್ಕೆ. ಹೆಂಗೋ ಮೂವಿ ಬೆಳಿಬೇಕು, ಅದು ಒಂದ್ ಪ್ರಚಾರ ಸಿಕ್ತು ಅಷ್ಟೇನೆ. Thank you.
Super ಆಗಿತ್ತು, ಹೇಳ್ಕೊಳಕ್ ಆಗಲ್ಲ ಹಂಗಿತ್ತು. ಆದ್ರೆ ಸಖತ್ತಾಗಿತ್ತು. ನಮ್ ಜಾತಿನ ಕೀಳಾಗ್ ನೋಡ್ತಾರೆ ಅಂತ ಹೇಳ್ತಾರೆ, ಬಟ್ ಆದ್ರೆ ಬಂದು ಇಲ್ಲಿ ಮೂವಿ ನೋಡೋರ್ಗೆ ಗೊತ್ತಾಗುತ್ತೆ ಏನ್ ಜಾತಿ ಕೀಳು ಅಂತ. ಅರ್ಥ ಆಯ್ತಾ? ಬಂದು ಮನೇಲಿ ಬಂದು ಕುತ್ಕೊಂಡು ನೋಡೋದಲ್ಲ, ಇಲ್ಲಿ ಬಂದು ಮೂವಿ ನೋಡ್ರಿ. ಅವಾಗ ಕುಲದಲ್ಲಿ ಕೀಳಾವುದು ಅನ್ನೋದು ಸಖತ್ತಾಗಿ ಹಿಟ್ ಆಗ್ಬೇಕು. ನಮ್ಮ ಆಸೆ ಕನ್ನಡ ಮೂವಿನ ಬೆಳೆಸ್ಬೇಕು. ಇಷ್ಟ ಹೇಳಕ್ ಇಷ್ಟಪಡ್ತೀನಿ. ಒಂದ್ ಮೂವಿ ನೋಡಿ ಫ್ರೆಂಡ್ಸ್. ಓಕೆ.